ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಶಿರೂರು ದುರಂತ ಸಂಭವಿಸಿ ಆರು ತಿಂಗಳಾಗಿದೆ. ದುರಂತದಲ್ಲಿ ಸೂರು ಕಳೆದುಕೊಂಡ ಬಡ ಸಂತ್ರಸ್ತರಿಗೆ ಇದುವರೆಗೂ ಸರ್ಕಾರ ಮನೆ ಮಾಡಿಕೊಟ್ಟಿಲ್ಲ. ಇಷ್ಟು ದಿನಗಳಾದರೂ ಸಂತ್ರಸ್ತರನ್ನ ಮಾತನಾಡಿಸಲು ಅಧಿಕಾರಿಗಳಿಗೆ ಪುರುಸೋತಿಲ್ಲ. ಇನ್ನು ಭರವಸೆ ನೀಡಿದ ಜನಪ್ರತಿನಿಧಿಗಳ ಪತ್ತೆ ಇಲ್ಲ. ಹೀಗಾಗಿ ಸಂತ್ರಸ್ತರು ತೊಂದರೆಗೆ ಸಿಲುಕಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಪ್ರಕೃತಿ ವಿಕೋಪದಿಂದ ರಾಜ್ಯದ ಬೇರೆ ಬೇರೆ ಭಾಗಗಳಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಹಾದುರಂತ ಸಂಭವಿಸಿತ್ತು. ಜುಲೈ ಹದಿನಾರರಂದು ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಸಂಭವಿಸಿದ ದುರಂತದಿಂದ ಪಕ್ಕದ ಉಳುವರಿ ಗ್ರಾಮದ ಮೇಲೂ ತೀವ್ರ ಪರಿಣಾಮ ಬೀರಿತ್ತು. ಸುನಾಮಿಯಂತೆ ಬಂದ ನದಿಯ ನೀರಿನ ಅಲೆ ಆರು ಬಡ ಕುಟುಂಬಗಳ ಬದುಕನ್ನ ಹೊಸಕಿ ಹಾಕಿದೆ. ಘಟನೆಯಲ್ಲಿ ಆರು ಮನೆಗಳು ಧರಾಶಾಹಿಯಾಗಿದ್ದವು. ಗ್ರಾಮದ ವೃದ್ಧೆ ಸಣ್ಣಿಗೌಡ ಎಂಬಾಕೆ ಮೃತಪಟ್ಟಿದ್ದಳು. ಎಂಟು ದಿನದ ಬಳಿಕ ಆಕೆಯ ಶವ ಪತ್ತೆಯಾಗಿತ್ತು. ಇನ್ನು ಸ್ಥಳಕ್ಕೆ ಆಗಮಿಸಿದ ಶಾಸಕರು, ಸಚಿವರು ಬಡ ಕುಟುಂಬಗಳಿಗೆ ಭರವಸೆಯ ಮಹಾಪೂರ ಹರಿಸಿತ್ತು. ಪರ್ಯಾಯ ಜಾಗ ನೀಡಿ ಮನೆ ನಿರ್ಮಿಸಿಕೊಡುವ ಭರವಸೆ ನೀಡಿತ್ತು. ಆದರೆ ಇದುವರೆಗೆ ಯಾರೂ ಕೂಡ ಇತ್ತ ತಲೆ ಹಾಕಿಲ್ಲ.
ಆವಾಗ ಓಡ್ ಬಂದರು.
ಹಾಂ,
ಓಡ್ ಬಂತೆಯ ಅಲ್ಲಿಂದ ಸಿಲಿಂಡರ್ ಗಾಡಿ ಬಂದು ಆ ಅದ್ರ ಮೇಲೆ ಬಿತ್ತು.
ಬರ್ರಿ.
ಅದ್ರ ಮೇಲೆ ಬಿದ್ದು ಹೊಳೆಗೆ ಬಿತ್ತು. ಹೊಳೆಗೆ ಬಿದ್ದ ಮೇಲೆ ತಡ ಆಗಲ್ಲ, ಒಂದು ಐದು ನಿಮಿಷದಲ್ಲೇ ಫೋಟೋ ಆಗ್ಬಿಡ್ತು.
ಸ್ಫೋಟ ಆಯ್ತು.
ಫೋಟೋ ಹತ್ತೆ ಮೂರು ತೆರೆ ಬಂತು ನೋಡಿ, ಒಂದು ಎರಡು ಮೂರು ಒಂದು.
ಹಾಂ, ಒಂದು ರೆಡಿ ಮಾಡಿ ಹಿಂಗೆ ಹಿಂಗೆ ಮತ್ತು ಐದು ತಿಂಗಳಾಯಿತು. ಮತ್ತು ನಿಮ್ಮ ಪಾಂಡುರಂಗೌಡ್ರು ಕೊಡು ಕೊಡೋದಿಲ್ಲ ಬಿಟ್ಟು, ಅವ್ರು ಗೌರ್ಮೆಂಟ್ ಅಲ್ಲ, ಅವರು ಅರ್ಜಿ ಕೊಡು ಕೊಡೋದಿಲ್ಲ ಅವರು. ಇಲ್ಲ ಇಲ್ಲ ಉಳ್ಕೊಳ್ಳೋದಿಲ್ಲ. ಮತ್ತು ಆದಷ್ಟು ಬೇಗ ನಮಗೆ ಪರ್ಯಾಯ ವ್ಯವಸ್ಥೆ ಈಗ ನೀವು ಹಿಂದೆ ಭರವಸೆ ಕೊಟ್ಟಾಗೆ ಎಲ್ಲ ಮಾಡಿಕೊಡಿ ಆದಷ್ಟು ಬೇಗ. ಅದು ಕಷ್ಟ ಆಗ್ತದೆ ನಮಗೆ.
ಘಟನೆ ನಡೆದ ಸಂದರ್ಭದಲ್ಲಿ ಮಕ್ಕಳು ಸೇರಿ ಹಲವು ಜನರು ತಮ್ಮ ಪ್ರಾಣ ರಕ್ಷಣೆಗಾಗಿ ಹೋರಾಟವನ್ನೇ ನಡೆಸಿದ್ದರು. ಅದೃಷ್ಟವಶಾತ್ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದರು. ಹಲವು ದಿನಗಳ ಬಳಿಕ ಚೇತರಿಸಿಕೊಂಡಿದ್ದರು. ಆ ಸಂದರ್ಭದಲ್ಲಿ ಶಾಸಕ ಸತೀಶ್ ಸೈಲ್, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿ ಹಲವರು ಬಂದಿದ್ದರು. ಸರ್ಕಾರದಿಂದ ಸೂರು ಕಳೆದುಕೊಂಡ ಸಂತ್ರಸ್ತರಿಗೆ ಜಮೀನು ನೀಡಿ ಮನೆ ನಿರ್ಮಿಸುವ ಆಶ್ವಾಸನೆ ನೀಡಿದ್ದರು. ಆಸ್ಪತ್ರೆಗೆ ಬಂದಂತಹ ಶಾಸಕ ಸತೀಶ್ ಸೈಲ್ ಬಾಡಿಗೆ ಹಣ ನೀಡುವುದಾಗಿ ತಿಳಿಸಿದ್ದರು. ಹೀಗಾಗಿ ಕೆಲ ಕುಟುಂಬಗಳು ಬಾಡಿಗೆ ಮನೆಯಲ್ಲಿದ್ದವು. ಆದರೆ ಇದುವರೆಗೆ ಬಾಡಿಗೆ ಹಣವನ್ನ ನೀಡಿಲ್ಲ.
ಘಟನೆಯಿಂದ ನೊಂದ ಸಂತ್ರಸ್ತರು ಈಗಲೂ ಬಾಡಿಗೆ ಮನೆಯಲ್ಲಿ, ಸಂಬಂಧಿಕರ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಆದರೆ ಶಾಶ್ವತ ಸೂರು ಒದಗಿಸಲು ಸರ್ಕಾರ ಮುಂದಾಗಿಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಕೇರಳ ಪ್ರವಾಹ ಕಂಡು ನೂರು ಮನೆ ನಿರ್ಮಿಸಿಕೊಡುವುದಾಗಿ ಹೇಳಿದ್ದರು. ಆದರೆ ನಮ್ಮ ರಾಜ್ಯದಲ್ಲಿ ಮನೆ ಕಳೆದುಕೊಂಡವರಿಗೆ ಯಾಕೆ ಆಸಕ್ತಿ ತೋರಿಸಿಲ್ಲ ಎಂಬುದು ಪ್ರಶ್ನೆಯಾಗಿದೆ. ಅಲ್ಲದೆ ಸಂತ್ರಸ್ತರು ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ತಮಗೆ ಸೂರು ನೀಡಿ ಎಂದು ಅಂಗಲಾಚಿದ್ದಾರೆ.
ಅರ್ಜಿ ಕೊಡ್ಬೇಕಾ ನೀವು?
ಡಿ ಸಿ ಹತ್ರ ಹೋಗಿ ಕೊಡಿ, ಯಾಕೆ ಕೊಡೋದಿಲ್ಲ ಅವರು? ನಿಮ್ಮ ಹುಡುಗಿ ಈ ರೀತಿ ಪೆಟ್ಟಾಗಿದ್ದು ಯಾಕೆ ಕೊಡೋದಿಲ್ಲ, ಬೇರೆಯವ್ರಿಗೆಲ್ಲ ಹೆಂಗೆ ಕೊಟ್ಟರು ಅಂತ ಕೇಳ್ತಾರೆ ಅವರು.
ಹ್ಞೂ, ಇವ್ರಿಗೇನು ತಪ್ಪು ಮಾಡ್ತು?
ನೋಡಿ, ನಿಮ್ಮ ದುಡ್ಡು ಬಂದಿರ್ತೈತಿ ಮೋಸ್ಟ್ಲಿ. ಕೇಳ್.
ಇಲ್ಲಿ ನೋಡಿ, ಆ ಗಾಡಿ ಇಲ್ಲಿ ಇತ್ತು, ಈ ರಾಶಿ ಈ ರಾಶಿ ಬಿಟ್ಟು ಈಗ
ಹಾಂ, ದಾದಾ ಅಂತೇಳಿ ಮತ್ತೊಂದ ಅಲ್ಲ,
ಹೌದು, ಅದು ಅದು ಒಂದೇ ಇದು. ಈಗ ಅವ್ರದ್ದು ಎರಡು ಮನೆ, ನಮ್ದು ಎರಡು ಮನೆ, ನಾಲ್ಕು ಆಯ್ತು ರೀ, ಅವನದೊಂದು ಐದು ಆಯ್ತು, ಕಡೆಗೆ ಅದ್ರದ್ದೊಂದು ಆರು ಆಯ್ತು.
ದಾದಾ ಟೂ ಹಾಂ.
ಒಟ್ಟಿನಲ್ಲಿ ನೆಲೆ ಕಳೆದುಕೊಂಡ ಬಡ ಕುಟುಂಬಗಳಿಗೆ ಸಹಾಯ ಮಾಡುವವರಾರಿಲ್ಲ. ಸರ್ಕಾರ ಆದಷ್ಟು ಬೇಗ ತಮಗೆ ಜಮೀನಿನ ಜೊತೆಗೆ ಮನೆ ನಿರ್ಮಿಸಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟವರು ಸಂತ್ರಸ್ತರಿಗೆ ಆಶ್ರಯ ಕಲ್ಪಿಸುವ ಕೆಲಸ ಮಾಡಬೇಕಾಗಿದೆ.